ಒಂದು ಸುಂದರವಾದ ದಟ್ಟವಾದ ಕಾಡು. ಅದರಲ್ಲಿ ಚಿಟಕಿ ಮತ್ತು ಬಟಕಿ ಎಂಬ ಸ್ನೇಹಿತರು. ಅದರಲ್ಲಿ ಚಿಟಕಿ ತುಂಬ ಬುದ್ಧಿವಂತ, ಪ್ರಾಣವಾಯುವಿನಂತೆ ಚಲಿಸುವ ಹಕ್ಕಿ. ಬಟಕಿ ತುಂಬ ಚಿಂತೆ ಪೀಡಿತ, ಯಾವಾಗಲೂ ತನ್ನ ಭಯಗಳನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಯೋಚಿಸ್ತಾ ಇರುತ್ತೆ. ಇವರಿಬ್ಬರು ಚಿಕ್ಕ ವಯಸ್ಸಿನಿಂದಲೂ ಸ್ನೇಹಿತರು. ಆದರೆ ಅವರ ದೃಷ್ಟಿಕೋನಗಳು ಮಾತ್ರ ಪೂರ್ತಿ ವಿಭಿನ್ನ. ಒಂದು ದಿನ ಚಿಟಕಿ ಬಟಕಿಯನ್ನು ಕೇಳುತ್ತೆ, ಬಟಕಿ, ನೀನು ತುಂಬ ಏನೋ ಸದಾ ಯೋಚಿಸ್ತಾ ಇರ್ತೀಯ. ನಾವು ಹಕ್ಕಿಗಳು, ನಮಗೆ ಆಕಾಶವೇ ನಮ್ಮ ಅಂಗಳ. ಏನು ಬೇಕಾದರೂ ಕಾಣುವ ದಿಟ್ಟ ಮನಸ್ಸು ನಮಗಿದೆ. ಹಾರೋಣ, ಜಗತ್ತಿನ ಸುಂದರ ದೃಶ್ಯವನ್ನು ಕಾಣೋಣ ಎಂದಿತು. ಆಗ ಬಟಕಿ ಹೇಳುತ್ತೆ, ಚಿಟಕಿ, ನಾನು ಗಾಢವಾದ ಕಾಡುಗಳ ಬಗ್ಗೆ ಕೇಳಿದ್ದೇನೆ. ಅಲ್ಲಿ ದೊಡ್ಡ ಹಾವುಗಳು, ರಾಕ್ಷಸ ಪಕ್ಷಿಗಳು ಮತ್ತು ಅನೇಕ ಅಪಾಯಗಳು ಇರುತ್ತಂತೆ. ನಾನು ಹಾರಲು ಹೆದರುತ್ತೇನೆ. ಚಿಟಕಿ ಅದನ್ನು ಕೇಳಿ ಬೆರಗಾಯಿತು. ಬಟಕಿ, ನೀನು ಈ ಹಾವುಗಳನ್ನು, ರಾಕ್ಷಸ ಪಕ್ಷಿಗಳನ್ನು ನೋಡಿದ್ದೀಯಾ? ಚಿಟಕಿ ಮುಗುಳು ನಗುತ್ತಾ ಹೇಳುತ್ತೆ, ಆಹಾ ಬಟಕಿ, ನಾವು ಹೆದರಿ ಕುಳಿತುಕೊಂಡರೆ ಈ ಸುಂದರವಾದ ಜಗತ್ತನ್ನು ಕಾಣಲು ಹೇಗೆ ಸಾಧ್ಯ? ಆದ್ದರಿಂದ ನನ್ನನ್ನು ಹಿಂಬಾಲಿಸು. ನಾನು ಇಂತಹ ಹೆದರಿಕೆ ಇರುವುದನ್ನು ನಿನಗೆ ದೂರ ಮಾಡುತ್ತೇನೆ. ಇದನ್ನು ಕೇಳಿ ಬಟಕಿಗೆ ಸ್ವಲ್ಪ ಧೈರ್ಯ ಬಂತು. ಚಿಟಕಿಯ ಜೊತೆ ಹಾರಲು ಪ್ರಾರಂಭಿಸಿತು. ಬಟಕಿಯು ತನ್ನ ಸ್ನೇಹಿತನನ್ನು ಹಿಂಬಾಲಿಸಿತು. ಮೊದಲಿಗೆ ಬಟಕಿಯು ತುಂಬ ಎಚ್ಚರಿಕೆಯಿಂದ ಹಾರಿತು. ಎಲ್ಲ ಕಡೆ ನೋಡುತ್ತಾ ತನ್ನ ಚಿಂತೆಗಳನ್ನು ಬಿಟ್ಟು ಮುಂದೆ ಸಾಗಲು ಪ್ರಾರಂಭಿಸಿತು. ಹಾರುತ್ತಾ ಅದು ದೊಡ್ಡ ದೊಡ್ಡ ಮರಗಳನ್ನು, ನದಿಗಳನ್ನು, ಅಪಾರವಾದ ಹೂವಿನ ತೋಟಗಳನ್ನು ನೋಡಿತು. ಬಟಕಿ ಚಿಟಕಿಯ ಜೊತೆ ಹೊಸ ಪ್ರಪಂಚವನ್ನೇ ಕಂಡು ಆನಂದಿಸಿತು. ಈ ಪ್ರಯಾಣದ ಮೂಲಕ ಬಟಕಿ ಭಯವನ್ನು ಬಿಟ್ಟು ವಿಶ್ವಾಸದಿಂದ ತುಂಬಿತು. ಒಂದು ವೇಳೆ ದಟ್ಟವಾದ ಕಾಡಿನಲ್ಲಿ ತಲುಪಿದರೂ ಬಟಕಿ ಮತ್ತೆ ಚಿಂತೆ ಪೀಡಿತವಾಗುತ್ತಿತ್ತು. ಚಿಟಕಿ, ಇದು ದಟ್ಟ ಕಾಡು, ನಾನು ಏನು ಮಾಡಬೇಕು? ಚಿಟಕಿ ಆಕಾಶದತ್ತ ನೋಡುತ್ತಾ, ಬಟಕಿ, ನಾವು ಈ ಕಾಡಿನಲ್ಲಿಯೂ ಅನೇಕ ಸುಂದರವಾದ ಜಾಗಗಳನ್ನು ಕಂಡು ಹಿಡಿಯಬಲ್ಲೆವು. ನಮ್ಮ ಭಯವನ್ನು ತೊರೆದು ನನ್ನನ್ನು ನಂಬು. ಬಟಕಿ ತನ್ನ ಸ್ನೇಹಿತನ ಮಾತುಗಳನ್ನು ಕೇಳಿ ಧೈರ್ಯದಿಂದ ಅದು ಕಾಡಿನ ಒಳಗೆ ಹಾರಿತು. ಅಲ್ಲಿ ಬಟಕಿ ಬೆರಗಾಗುವಷ್ಟು ಆಕರ್ಷಕ ಜಾಗವನ್ನು ನೋಡಿತು. ಆ ದಟ್ಟ ಕಾಡಿನಲ್ಲಿ ಚಿಟಕಿಯೊಂದಿಗೆ ಬಟಕಿಗೆ ಹೊಸ ರಹಸ್ಯಗಳನ್ನು ಅನಾವರಣ ಮಾಡುವುದು ಒಂದರಂತೆ ಸಿಕ್ಕಿತು. ಈ ಪ್ರಯಾಣದ ನಂತರ ಬಟಕಿ ತನ್ನ ಭಯಗಳನ್ನು ಸಂಪೂರ್ಣವಾಗಿ ಬಿಟ್ಟು ಧೈರ್ಯದಿಂದ ಜಗತ್ತನ್ನು ನೋಡಲು ಪ್ರಾರಂಭಿಸಿತು. ಬಟಕಿಯು ಚಿಟಕಿಗೆ ಕೃತಜ್ಞತೆಗಳನ್ನು ವ್ಯಕ್ತಪಡಿಸುತ್ತಾ, ಚಿಟಕಿ, ನಾನು ನನ್ನ ಭಯವನ್ನು ಎದುರಿಸಲು ಸಿದ್ಧವಾಗಿದ್ದೇನೆ. ನೀನು ನನಗೆ ಜಗತ್ತಿನ ಸುಂದರತೆಯನ್ನು ತೋರಿಸಿಬಿಟ್ಟೆ. ಅವರಿಬ್ಬರ ಬದಲು ಧೈರ್ಯವನ್ನು ಮತ್ತು ಸಂತೋಷವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಆನಂದದಿಂದ ಜೀವನ ಮಾಡಿದರು. ಈ ಕಥೆಯು ನಮಗೆ ಭಯಗಳನ್ನು ಎದುರಿಸಿ ದಿಟ್ಟತನದಿಂದ ಜೀವನವನ್ನು ಅನುಭವಿಸಬೇಕು ಎಂಬ ಪಾಠವನ್ನು ಕಲಿಸುತ್ತದೆ. ಭಯಪಟ್ಟು ಯೋಚನೆ ಮಾಡಿಕೊಂಡು ಕೂತರೆ ಏನೂ ಸಾಧನೆ ಮಾಡಲು ಸಾಧ್ಯವಿಲ್ಲ ಮತ್ತು ಸುಂದರ ಜಗತ್ತನ್ನು ಕಾಣಲು ಸಾಧ್ಯವಿಲ್ಲ. ಧೈರ್ಯದಿಂದ ಮುಂದೆ ನಡೆದರೆ ಮಾತ್ರ ನಾವು ಜೀವನದಲ್ಲಿ ಸಾಧನೆ ಮಾಡಲು ಸಾಧ್ಯ.